ಗರಿಕೆ ಅನ್ನುವಂಥದ್ದು ನಾವು ಪೂಜೆಗೆ, ಅದರಲ್ಲೂ ಗಣೇಶನ ಪೂಜೆಗೆ ನಾವು ಉಪಯೋಗಿಸುವಂಥದ್ದು. ಎಲ್ಲ ಗಣೇಶ ದೇವಸ್ಥಾನ ಎದುರುಗಡೆ ಕೂಡ ಈ ಗರಿಕೆ ಹುಲ್ಲು ಮಾರಕ್ಕೆ ಸಿಗ್ತಾ ಇರುತ್ತೆ. ಅದರಲ್ಲೂ ಸಂಕಷ್ಟಹರ ಚತುರ್ಥಿ ದಿನ ಅಂತೂ ಪ್ರತಿಯೊಬ್ಬರು ಇದನ್ನ ತಗೊಂಡೋಗಿ ನೀವು ದೇವ್ರಿಗೆ ಕೊಡ್ತೀರಾ. ಆದ್ರೆ ಆಮೇಲೆ ಏನಾಗುತ್ತೆ, ಅದು ಒಂದು ಕಸದ ತೊಟ್ಟಿಗೆ ಹೋಗುತ್ತೆ. ಅದೇ ಈ ಗರಿಕೆ ಹುಲ್ಲಿಗೆ ಎಷ್ಟು ಮಹತ್ವ ಇದೆ ಅಂದ್ರೆ, ತುಳಸಿಗೆ ಮೊದಲನೇ ಮಹತ್ವ ಇದ್ರೆ ಈ ಗರಿಕೆ ಹುಲ್ಲಿಗೆ ಎರಡನೇ ಮಹತ್ವ ಇದೆ. ಇದರಲ್ಲಿ ಇರುವಂತಹ ಔಷಧೀಯ ಗುಣಗಳಿಗೋಸ್ಕರ ಇದರಲ್ಲಿ ಇರುವಂತಹ ಮಹತ್ವ. ಇಂಥ ಮಹತ್ವದಲ್ಲಿ ಈ ಸಾಕಷ್ಟು ಔಷಧಿ ಗುಣಗಳಲ್ಲಿ ಒಂದು ಅಂತಂದ್ರೆ ಈ ಪಿತ್ತನ ಅಥವಾ ಉರಿ ಕಡಿಮೆ ಮಾಡುವಂತಹ ಶಕ್ತಿ ಈ ಗರಿಕೆಗಿದೆ. ಒಂದು ಆಸಿಡಿಟಿ, ಹೊಟ್ಟೆ ಉರಿ ಅಥವಾ ಎದೆ ಉರಿ ಏನೇ ಬರೋದು ಕೂಡ ಆಸಿಡ್ ಜಾಸ್ತಿ ಆದಾಗ, ನಾವು ಹೇಳಿದ್ವಿ ಗ್ಯಾಸ್ಟ್ರೈಟಿಸ್ನ ನೆಕ್ಸ್ಟ್ ಸ್ಟೆಪ್ ಆಸಿಡ್ ರಿಫ್ಲೆಕ್ಸ್ ಏನಿದೆ ಅದು ತಲೆಗೆ ಹೋದಾಗ ಬರುವಂಥದ್ದು ಮೈಗ್ರೇನ್ ಅಂತ. ಹಾಗಾಗಿ ಆ ಮೈಗ್ರೇನ್ ಅನ್ನು ಕೂಡ ಕಡಿಮೆ ಮಾಡೋ ಶಕ್ತಿ ಈ ಗರಿಕೆ ಹುಲ್ಲಿಗಿದೆ. ಇದ್ರಲ್ಲೊಂದು ಸಿಂಪಲ್ ಆಗಿ ಒಂದು ಗರಿಕೆ ಕಷಾಯ ಹೇಗೆ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಗೀಗ ತೋರಿಸ್ಕೊಡ್ತೀನಿ. ಗರಿಕೆ ಕಷಾಯ ಬೇಕಾಗಿರುವ ಸಾಮಗ್ರಿಗಳು: ಗರಿಕೆ ಹುಲ್ಲು, ಕಲ್ಲು ಸಕ್ಕರೆ ಪುಡಿ. ಗರಿಕೆ ಕಷಾಯ ಇದನ್ನ ಮಾಡೋದಕ್ಕೆ ಮೊದಲು ನಾವೀಗೊಂದು 2 ಲೋಟದಷ್ಟು ನೀರನ್ನ ಹಾಕೊಳ್ಳೋಣ. ಈ ನೀರಿಗೆ ಗರಿಕೆ ಹುಲ್ಲು, ಇದು ನಿಮಗೆ ಹಸಿಯಾಗಿ ಸಿಕ್ಕಿದ್ರೂ ಹಾಕ್ಬೋದು, ಇಲ್ಲಾಂದ್ರೆ ನಾವು ಹೇಳಿದ್ವಲ್ಲ ದೇವಸ್ಥಾನದಲ್ಲಿ ಪೂಜೆ ಆದಮೇಲೆ ಮುಂದಿನ ದಿನ ಅದು ಕಸದ ತೊಟ್ಟಿಗೆ ಹೋಗುತ್ತೆ ಅಂತ. ಅದರ ಬದಲು ನಾವು ದೇವಸ್ಥಾನದಲ್ಲಿ ಅವರಿಗೆ ನಾವು ಹೇಳಿ ಅದನ್ನು ತೆಗ್ಸಿಟ್ಟು ಅದನ್ನು ನಾವು ಒಣಗಿಸಿ ಪುಡಿ ಕೂಡ ಮಾಡ್ಕೋಬೋದು. ಆ ಪುಡಿ ಮಾಡಿರೋ ಅಂತಹ ಒಣಗಿಸಿರೋ ಆ ಗರಿಕೆ ಹುಲ್ಲಲ್ಲಿ ಅದರಲ್ಲಿ ಕೂಡ ನಾವು ಈ ಕಷಾಯನ ಮಾಡ್ಕೋಬೋದು. ಈ ಗರಿಕೆ ಹುಲ್ಲನ್ನು ಈಗ ನಾವು ಹಾಕಿ ಈ ಒಂದು ಲೋಟ ಇರೋವಂಥದ್ದನ್ನು 2 ಲೋಟ ಇರುವಂತಹ ನೀರನ್ನು ಅರ್ಧಕ್ಕೆ ಇಳಿಸೋದು, ಅಂದರೆ ಒಂದು ಲೋಟಕ್ಕೆ ಇಳಿಸೋವರೆಗೂ ನಾವು ಇದನ್ನು ಕುದಿಸ್ಬೇಕು. ನಂತರ ಇದನ್ನು ಸೋರಿಸ್ಕೊಂಡು ಹಾಗೆ ಆದರೂ ಕುಡಿಬೋದು, ಇಲ್ಲ ಕಲ್ಲು ಸಕ್ಕರೆ ಸೇರಿಸಿ ಆದರೂ ಕೂಡ ನಾವು ಇದನ್ನು ತಗೋಬೋದು.
ಈ ಗರಿಕೆ ಗ್ಯಾಸ್ಟ್ರೈಟಿಸನ್ನು ಕಡಿಮೆ ಮಾಡುತ್ತೆ ಅಂತ ಡಾಕ್ಟರ್ ಅರ್ಚನಾ ಅವ್ರು ಹೇಳಿದ್ರು. ಸೊ ಈ ಗ್ಯಾಸ್ಟ್ರೈಟಿಸು ಅಥವಾ ಪಿತ್ತ ಜಾಸ್ತಿ ಆದಾಗ ಕೆಲವೊಂದು ಸಿಂಪ್ಟಮ್ ಬರುತ್ತೆ. ಏನು ಅಂತಂದರೆ ಎಕ್ಸ್ಪ್ಲೈನೇ ಮಾಡೋದಕ್ಕಾಗೋದಿಲ್ಲ ಪಾಪ ಪೇಷಂಟ್. ಕೈ ಕಾಲು ಉರಿ ಅಂತಾರೆ. ಶುಗರ್ ಟೆಸ್ಟ್ ಮಾಡಿದ್ರೆ ನಾರ್ಮಲ್ ಇರುತ್ತೆ, ಬೇರೆ ಎಲ್ಲ ಬ್ಲಡ್ ಟೆಸ್ಟ್ ಮಾಡಿದ್ರು ನಾರ್ಮಲ್ ಇರುತ್ತೆ, ಬಟ್ ಹಸ್ತ ಮತ್ತು ಪಾದ ಎರಡು ತುಂಬ ಉರಿ ಬರ್ತಿದೆ, ಏನು ಮಾಡೋದು ಗೊತ್ತಿಲ್ಲ ಅಂತಾರೆ. ಇನ್ನು ಹೆಂಗಸರಲ್ಲಿ ಹಾರ್ಟ್ ಫ್ಲಶ್ ಅಂತ ಹೇಳ್ತೀವಿ, ಮೆನೋಪಾಸ್ ಟೈಮ್ನಲ್ಲಿ ಹಾರ್ಟ್ ಫ್ಲಶ್ ಅಂತ ಹೇಳ್ತೀವಿ, ಸಡನ್ನಾಗಿ ಬೆವರು ಬರುವಂಥದ್ದು. ಸೊ ತಡೆಯೋಕ್ಕೆ ಆಗೋದಿಲ್ಲ ಪಾಪ, ಕೂತಿರ್ತಾರೆ ಫ್ಯಾನ್ ಕೆಳಗಡೆನೆ ಕೂತಿರ್ತಾರೆ, ಆದರೂ ಸಮೇತ ತುಂಬ ಬೆವರ್ತಾ ಇರ್ತಾರೆ. ಈ ಥರದ ಸಮಸ್ಯೆಗಳಿದ್ದಾಗ ಈ ಗರಿಕೆ ಕಷಾಯ ಹಾಗೆ ಗರಿಕೆ ಯೂಸ್ ಏನು ಬೇರೆ ಥರದಲ್ಲಿ ಯಾವ ಥರ ಯೂಸ್ ಮಾಡ್ಬೋದು ಅದು ಸಮೇತ ತುಂಬ ಸಹಾಯ ಮಾಡುತ್ತೆ.
ಮಕ್ಕಳಲ್ಲಿ ಈ ಜ್ಯೂಸ್ ಅನ್ನೋ ಅಭ್ಯಾಸ ತುಂಬ ಅಂದರೆ ಖುಷಿ ಕೊಡುತ್ತೆ ಅವ್ರಿಗೆ. ಯಾವುದಾದ್ರೂ ಒಂದು ಹೊರಗಡೆ ಒಂದು ಬಾಟಲ್ ಕೊಡಿಸ್ಬಿಟ್ರು ಖುಷಿ, ಒಂದು ಟೆಟ್ರಾ ಪ್ಯಾಕ್ ಜ್ಯೂಸ್ ಕೊಡಿಸ್ಬಿಟ್ರು ಖುಷಿ. ಈ ರೀತಿ ಖುಷಿ ಪಡೋದು ಯಾಕೆ ಮಕ್ಕಳು ಅಂದರೆ, ಹಣ್ಣಿನ ಜ್ಯೂಸ್ ಎಲ್ಲ ಬೇಡ, ಮನೇಲಿ ಮಾಡ್ಕೊಡೋದು ಅಂತಂದ್ರೇ ಅವ್ರಿಗೆ ಬೇಡ ಅಂತ ಅನಿಸುತ್ತೆ. ಅಂಥ ಸಮಯದಲ್ಲಿ ನೀವೊಂದು ಸ್ವಲ್ಪ ಚೇಂಜಸ್ ಅವ್ರಿಗೆ ನೀವು ಖಂಡಿತ ಮಾಡ್ಕೊಡ್ಬೋದು. ಈ ಗರಿಕೆ ಹುಲ್ಲಿನ ಕಷಾಯ ಮೈಗ್ರೇನ್ ಸಮಸ್ಯೆ ಇರೋರಿಗೆ, ಪಿತ್ತದ ತೊಂದರೆ ಇರೋರ್ಗಾದ್ರೆ, ಏನು ತೊಂದರೆ ಇಲ್ದಲೇ ಇರೋರಿಗೆ ಈ ಗರ್ಕೆ ಹುಲ್ಲು ಒಂದು ಸ್ವಲ್ಪ ನೀರು, ಒಂಚೂರು ನಿಂಬೆಹಣ್ಣು ರಸ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಸೋರಿಸ್ಕೊಳ್ಳಿ, ಗ್ರೀನ್ ಕಲರ್ ಬರುತ್ತೆ. ಆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಳಿಗೊಂದು ಡಿಫ್ರೆಂಟ್ ಅಂತ ಆ ಜ್ಯೂಸನ್ನ ಖಂಡಿತವಾಗ್ಲೂ ಖುಷಿಯಿಂದ ಕುಡಿತಾರೆ. ಹಾಗಾಗಿ ಮಕ್ಕಳಲ್ಲಿ ಬರುವಂತಹ ಪಿತ್ತದ ಕಾಯಿಲೆಗಳನ್ನ ಕೂಡ ಕಂಟ್ರೋಲ್ ಮಾಡೋಕ್ಕೆ ಈ ಗರ್ಕೆ ಹುಲ್ಲು ತುಂಬಾನೇ ಸಹಾಯ ಮಾಡುತ್ತೆ. ಈಗ ಇದು ಕುದ್ದಿದೆ, ಇದನ್ನ ಸೋರಿಸ್ಕೊಳ್ಳೋಣ. ಅರ್ಧ ಚಮಚದಷ್ಟು ಕಲ್ ಸಕ್ಕರೆ ಪುಡಿನ ಸೇರಿಸ್ಕೋಬೇಕು. ಕಲ್ಲು ಸಕ್ಕರೆನಲ್ಲಿ ಕೂಡ ತಂಪು ಮಾಡಿಸುವಂಥ ಗುಣ ಇದೆ, ಪಿತ್ತನ ಕರಗಿಸುವಂಥ ಗುಣ ಈ ಕಲ್ಲು ಸಕ್ಕರೆಗೆ ಇದೆ. ಈ ಮೈಗ್ರೇನ್ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಸಿಂಪ್ಟಮ್ಸ್ ಈಗ ಡಾಕ್ಟರ್ ರೇಖಾ ಅವ್ರು ಹೇಳಿದ್ರೆ, ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಆಗ್ತಾ ಈ ಆರ ಅಂತ ಕಾಣಿಸ್ಕೊಳ್ಳುತ್ತೆ. ಆರ ಅಂತಂದ್ರೆ ಕಣ್ಣು ಮುಂದೆ ಒಂದು ಕತ್ಲಾಗೋದು ಅಥವಾ ಒಂದು ಮಿಂಚು, ಬೆಳಕಿನ ಮಿಂಚು ಹೊಡೆದಂಗೆ ಆಗೋದು, ಈ ರೀತಿ ಆಗ್ತಾ ಹೋಗೋದು. ಇದು ನಿಮ್ಮ ಮೈಗ್ರೇನ ಸಿವಿಯರ್ ಸ್ಟೇಜ್ ಅಂತಾನೆ ಹೇಳ್ಬೋದು. ಈ ರೀತಿಯಾದಂಥ ಆರ ಸ್ಟೇಜಿಗೆ ಹೋದಾಗ ನಿಮಗೆ ಗುಣಪಡಿಸೋದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ ಆಯುರ್ವೇದದಲ್ಲಿ. ಆದರೆ ನಿಮಗೆ ಸಾಕಷ್ಟು ಬೇರೆ ಇದರಲ್ಲಿ ಅದು ಗುಣ ಆಗೋದೇ ಇಲ್ಲ ಅಂತಲೇ ಹೇಳ್ತಾರೆ. ಆದರೆ ಈ ಆರಾಗೆ ಹೋಗೋಕ್ಕೂ ಮೊದಲು ನೀವು ನಿಮ್ಮ ಮೈಗ್ರೇನ್ ಸಮಸ್ಯೆನ ಸರಿ ಮಾಡ್ಕೊಳ್ಳಿ. ಈ ರೀತಿಯಾದಂಥ ಆಹಾರ ಪದಾರ್ಥಗಳನ್ನ ಹೆಚ್ಚು ಹೆಚ್ಚಾಗಿ ಉಪಯೋಗಿಸ್ತಾ ಹೋಗಿ. ಈ ಗರಿಕೆ ಕಷಾಯ ಒಂದು ಸ್ವಲ್ಪ ಗ್ರೀನ್ ಕಲರ್ ಬಂದರೂ ಕೂಡ ಕೆಂಪು ಕಲ್ ಸಕ್ಕರೆ ಹಾಕ್ತಿದ್ದ ಹಾಗೆ ಒಂಚೂರು ಕೆಂಪು ಬಣ್ಣ ಕೂಡ ಕಾಣ್ತಾ ಇರೋದು ನೀವು ನೋಡ್ಬೋದು.